ಬಿಜೆಪಿಯಲ್ಲೂ ಶುರುವಾಯಿತು ಲಂಚ್ ಪಾಲಿಟಿಕ್ಸ್. ಆರಂಭದಲ್ಲಿ ಕಾಂಗ್ರೆಸ್ ಕಡೆಯಿಂದ ಈ ರೀತಿಯ ವಿಚಾರ ಸದ್ದು ಮಾಡ್ತಾ ಇತ್ತು, ಈಗ ಬಿಜೆಪಿಯಲ್ಲೂ ಕೂಡ. ಸೊ ಬಿಜೆಪಿಯಲ್ಲೂ ಶುರುವಾಗಿದೆ ಲಂಚ್ ಪಾಲಿಟಿಕ್ಸ್. ಬೊಮ್ಮಾಯಿ ನೇತೃತ್ವದಲ್ಲಿ ಲಂಚ್ ಪಾಲಿಟಿಕ್ಸ್ ನಡೆದಿದೆ. ಬೊಮ್ಮಾಯಿ, ಅಶೋಕ್, ಸುನೀಲ್ ಮತ್ತು ಸಿಸಿ ಪಾಟೀಲ್ ಸಭೆಯನ್ನ ಮಾಡಿದ್ದಾರೆ ಔತಣಕೂಟದ ನೆಪದಲ್ಲಿ. ಸೊ ಊಟದ ನೆಪದಲ್ಲಿ ಸಭೆ ಸೇರಿದ್ದಾರೆ ಬಿಜೆಪಿಯ ನಾಯಕರು. ಭಿನ್ನಮತವನ್ನ ಶಮನಗೊಳಿಸಿ ಒಂದುಗೂಡಿಸಲು ಅದರ ಬಗ್ಗೆ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿ, ಇನ್ಸೈಡ್ ಮಾಹಿತಿ. ಶೀಘ್ರದಲ್ಲೇ ದೆಹಲಿಯ ಅಂಗಳಕ್ಕೆ ಈ ವಿಚಾರವನ್ನ ತೆಗೆದುಕೊಂಡು ಹೋಗೋದಕ್ಕೆ ಸಲಹೆ ನೀಡಲಾಗಿದೆ. ಸೊ ಈಗ ಬಿಜೆಪಿಯಲ್ಲಿ ಊಟದ ನೆಪದಲ್ಲೂ ಕೂಡ ಸಭೆ ಮಾಡುವಂಥ ಕೆಲಸಕ್ಕೆ bjp ನಾಯಕರು ಕೂಡ ಮುಂದಾಗ್ತಾ ಇದ್ದಾರೆ. ಪ್ರಮುಖವಾಗಿ basavaraj bommai ನೇತೃತ್ವದಲ್ಲಿ ಆಗಿರುವಂಥ ಲಂಚ್ ಪಾಲಿಟಿಕ್ಸ್ ಇದು. ಸೊ ಊಟದ ನೆಪದಲ್ಲಿ ಸಭೆ ಸೇರಿದ್ದಾರೆ. ಈ ಸಭೆಯಲ್ಲಿ ಬೊಮ್ಮಾಯಿ ಅವರಿದ್ದಾರೆ, ಅಂದರೆ ಅವರ ನೇತೃತ್ವದಲ್ಲಿ ಆಗಿರುವಂಥ ವ್ಯವಸ್ಥೆ ಇದು. ಆರ್ ಅಶೋಕ್, ಸುನೀಲ್, ಸಿಸಿ ಪಾಟೀಲ್. ಅಂದರೆ ರಾಜ್ಯ ಬಿಜೆಪಿಯಲ್ಲಿ ಅಧ್ಯಕ್ಷರ ಬದಲಾವಣೆಯ ಕುರಿತು ಈಗ ಜೋರಾಗಿ ಚರ್ಚೆ ಆಗಿದೆ, ಅದರ ಬಗ್ಗೆಯೂ ಕೂಡ ಚರ್ಚೆ ಮಾಡಲಾಗಿದೆ ಅನ್ನೋದು. ಇನ್ನು ಯತ್ನಾಳ್ ಟೀಮ್ ಇದೆಯಲ್ಲ, ದೆಹಲಿಯ ಅಂಗಳದಲ್ಲಿ ವರಿಷ್ಠರನ್ನ ಭೇಟಿ ಕೂಡ ಮಾಡಿದೆ. ಸೊ ಇತ್ತ ಈ ಟೀಮ್ ಸಭೆ ಮಾಡ್ತಾ ಇರುವಂಥದ್ದು ಸಹಜವಾಗಿ ಈಗ ಕೇವಲ ಕಾಂಗ್ರೆಸ್ನಲ್ಲಿ ಈ ರೀತಿಯ ಅಲ್ಲಿ ಕುರ್ಚಿಗಾಗಿ ಗುದ್ದಾಟ, ಬಟ್ ಇಲ್ಲಿ ಅಧ್ಯಕ್ಷರ ಸ್ಥಾನಕ್ಕಾಗಿ ಗುದ್ದಾಟ ನಡೀತಾ ಇದೆ. ಸೊ ಹಂಗಾಗಿ ಊಟದ ನೆಪದಲ್ಲಿ bjp ನಾಯಕರು ಸೇರಿದ್ದಾರೆ. ಪ್ರಮುಖವಾಗಿ ಈ ರೆಬೆಲ್ಸ್ ಟೀಮ್ ವಿಚಾರವಾಗಿ, ಆಮೇಲೆ ಭಿನ್ನಮತ ಏನಿದೆಯಲ್ಲ ಅದನ್ನು ಯಾವ ರೀತಿಯಾಗಿ ಶಮನಗೊಳಿಸಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ರೆಬೆಲ್ಸ್ ಟೀಮ್ ಮುಂದಾಗಿದೆ. ಯತ್ನಾಳ್ ಅವರ ನೇತೃತ್ವದ ಟೀಮ್ ಈಗಾಗಲೇ ದೆಹಲಿಯತ್ತ ಹೋಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಈಗ ಬಿಜೆಪಿಯಲ್ಲೂ ಕೂಡ ಈ ರೀತಿಯಾಗಿ ಊಟದ ನೆಪದಲ್ಲೇ ಸಭೆಯನ್ನು ಮಾಡುವಂಥದ್ದು ಶುರುವಾಗಿದೆ. ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಿದೆ ಅಂತ?
ಎಂ ಕುಮಾರ್, ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಲಂಚ್ ಪಾಲಿಟಿಕ್ಸ್, ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಕೇಳ್ತಾ ಇದ್ವಿ, ಜಾಸ್ತಿ ಅದೇ ಸುದ್ದಿ ಆಗ್ತಾ ಇತ್ತು. ಪರಮೇಶ್ವರ್ ಮನೆಯಲ್ಲಿ ಇರುವಂತಹ ಡಿನ್ನರ್ ಪಾಲಿಟಿಕ್ಸ್ ಸಹಿತ ಅವರ ವರಿಷ್ಠರ ಸೂಚನೆ ಮೇರೆಗೆ ಮುಂದೂಡಿಕೆ ಆಗಿದೆ. ಅಷ್ಟರ ಮಟ್ಟಿಗೆ ಡಿನ್ನರ್ ಪಾಲಿಟಿಕ್ಸ್ ಅನ್ನೋದು ಆಯಾ ಪಕ್ಷಕ್ಕೆ ಎಫೆಕ್ಟ್ ಅನ್ನ ನೀಡ್ತಾ ಇದೆ. ಇಲ್ಲಿ ಬಿಜೆಪಿಯಲ್ಲೂ ಸಹಿತ ಈಗ ಅಂತದೊಂದು ಪ್ರಕ್ರಿಯೆ ಶುರುವಾದಂತೆ ಕಾಣ್ತಾ ಇದೆ. ಯಾಕಂತಂದ್ರೆ ಯತ್ನಾಳ್ ಟೀಮ್ ಈಗಾಗ್ಲೇ ಬಿಜೆಪಿಯಲ್ಲಿ ವಿಜೇಂದ್ರ ಅವರ ಬದಲಾವಣೆ ಆಗ್ಬೇಕು, ನಾಯಕತ್ವ ಬದಲಾವಣೆ ಆಗ್ಬೇಕು, ರಾಜ್ಯಾಧ್ಯಕ್ಷರು ಬೇರೆಯವರು ಬರ್ಬೇಕು ಅಂತ ಹೇಳಿ ಆಗ್ರಹಿಸಿ ಸಾಕಷ್ಟಿನಿಂದ ಹೇಳಿಕೆಯನ್ನ ನೀಡ್ತಾ ಇದ್ದವರು ದೆಹಲಿ ಅಂಗಳಕ್ಕೂ ಕೂಡ ಈಗ ಹೋಗಿ ತಲುಪಿದ್ದಾರೆ. ಇದರ ನಡುವೆಯಲ್ಲಿ basavaraj bommai ಅವರ ಹೆಸರು ಸಹಿತ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೇಳಿ ಬರ್ತಾ ಇತ್ತು. ಒಂದಷ್ಟು ಜನ ಅವ್ರನ್ನ ಶಿಫಾರಸ್ ಮಾಡಿದ್ರು, ಹೆಸರನ್ನ ಶಿಫಾರಸ್ ಮಾಡಿದ್ರು, ವರಿಷ್ಠರಿಗೂ ಸಹಿತ ಒಂದು ಮನವಿಯನ್ನ ಮಾಡ್ಕೊಂಡಿದ್ರು ಅಂತ ಮಾಹಿತಿ ಇದೆ. ಇದರ ನಡುವೆಯಲ್ಲಿ ನಿನ್ನೆ ದಿನ basavaraj bommai, ಸಿಸಿ ಪಾಟೀಲ್, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಒಂದು ನಾಲ್ಕಾರು ಜನ, ಸುನೀಲ್ ಕುಮಾರ್ ಸೇರಿದಂತೆ ಒಂದು ನಾಲ್ಕಾರು ಜನ ಸೇರಿ ಸಭೆಯನ್ನ ಮಾಡಿದ್ದಾರೆ. ಡಿನ್ನರ್ ಪಾಲಿಟಿಕ್ಸ್ ಅಂದ್ರೆ ಸಹಜವಾಗಿ ಅಧಿವೇಶನದ ಬಳಿಕವೋ ಇನ್ನು ಯಾವುದೋ ಸಂದರ್ಭದಲ್ಲೋ ಎಲ್ಲ ಸೇರೋದು ಕಾಮನ್ ಆಗಿ ಕಾಣ್ತಾ ಇದೆ. ಆದ್ರೆ ಈ ಸಂದರ್ಭದಲ್ಲಿ ಇವ್ರು ನಾಲ್ಕಾರು ಜನ ಸೇರಿ ಹೋಟೆಲ್ನಲ್ಲಿ ಕುತ್ಕೊಂಡು ಸಭೆಯನ್ನ ನಡೆಸಿದ್ದಾರೆ. ವರಿಷ್ಠರಿಗೆ ಗಮನಕ್ಕೆ ತರಬೇಕು, ಪಕ್ಷದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ವಿಚಾರವಾಗಿ ಯತ್ನಾಳ್ ಅವರು ವಿಜೇಂದ್ರ ಅವ್ರ ಮೇಲೆ, ವಿಜೇಂದ್ರ ಅವ್ರ ಟೀಮು ಯತ್ನಾಳ್ ಅವ್ರ ಟೀಮ್ ಮೇಲೆ ದೂರು ಕೊಡ್ತಾ ಇರೋದಂತ ಆಗ್ತಾ ಇದೆ. ಇದೆಲ್ಲದರ ಹೊರತುಪಡಿಸಿ ರಾಜ್ಯ ಬಿಜೆಪಿಯಲ್ಲಿ ಏನ್ ಆಗ್ತಾ ಇದೆ, ಯಾಕಾಗಿ ಈ ರೀತಿಯ ಸಂಕಷ್ಟಗಳು ಎದುರಾಗ್ತಾ ಇದೆ, ಇಷ್ಟೊಂದು ಸಮಸ್ಯೆ ತಲೆದೋರಿದೆ, ಇದೆಲ್ಲವನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ವಿವರಿಸಬೇಕಾಗಿದೆ ಅನ್ನೋ ಕುರಿತಾಗಿ ಇವರೆಲ್ಲರೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಈಗ ಅಶೋಕ್ ಅವರ ಬಣ ಮೂರನೇ ಬಣವಾಗಿ ಗುರುಸ್ಕೊಳ್ತಾ ಇದೆ. ಅಲ್ಲದೇನೆ ತಟಸ್ಥ ಬಣ ಅಂತಾನೂ ಸಹಿತ ಇಲ್ಲಿ ಅವ್ರು ಕರೆಸ್ಕೊಳ್ತಾ ಇದ್ರು. ಈಗ ಮೂರನೇ ಬಣ ತಟಸ್ಥ ಬಣ ಈಗ ದೆಹಲಿಗೆ ಹೋಗ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ದೆಹಲಿಗೆ ಹೋಗಿ ಶೀಘ್ರದಲ್ಲಿಯೇ ಎಲ್ಲಾ ವಿಚಾರಗಳನ್ನ ಅವರಿಗೆ ವಿವರಿಸಿ ರಾಜ್ಯ ಬಿಜೆಪಿಯ ಸಮಸ್ಯೆಯನ್ನ ಸರಿಪಡಿಸಬೇಕು, ಇರುವಂತಹ ಬಣ ರಾಜಕೀಯವನ್ನ ತಣ್ಣಗ್ ಮಾಡ್ಬೇಕು, ಆ ನಿಟ್ಟಿನಲ್ಲಿ ಒಂದು ಕ್ರಮವನ್ನ ಅತಿ ಶೀಘ್ರದಲ್ಲಿ ತೆಗೆದುಕೊಳ್ಳಿ ಅಂತ ಹೇಳಿ ಮನವಿಯನ್ನ ಮಾಡ್ಲಿಕ್ಕಿದ್ದಾರೆ. ಹಾಗಾಗಿ ಈ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಲಂಚ್ ಪಾಲಿಟಿಕ್ಸ್ ಈಗ ಇನ್ನೊಂದು ಆಯಾಮವನ್ನ ಪಡ್ಕೊಳ್ತಾ ಇದೆ. ಕಾಂಗ್ರೆಸ್ನಂತೆ ಬಿಜೆಪಿಯಲ್ಲೂ ಸಹಿತ ಇದೊಂದು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗ್ತಾ ಇದೆ. Hemakumar.
Yes, okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.